ಮುಂಡಗೋಡ ಪಟ್ಟಣದ ಗಾಂಧಿನಗರದ ಕೊಳಚೆ ಪ್ರದೇಶವನ್ನು ತೆಗೆಯುವ ಪ್ರಯತ್ನ ಕೆಲವರು ನಡೆಸುತ್ತಿದ್ದಾರೆ ಎಂದು ಮುಂಡಗೋಡ ಪಟ್ಟಣ ಪಂಚಾಯತ್ ಸದಸ್ಯ ಅಶೋಕ್ ಚಲವಾದಿ ಆರೋಪಿಸಿದರು.
ಕಾರವಾರ ನಗರದಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಅವರು, ಈ ಹಿಂದೆ ಜಿಲ್ಲಾಧಿಕಾರಿಯವರು ಗಾಂಧಿನಗರವನ್ನು ಕೊಳಚೆ ಪ್ರದೇಶ ಎಂದು ಘೋಷಣೆ ಮಾಡಿದ್ದಾರೆ. ಐದುನೂರ ಮೂವತ್ತು ಕುಟುಂಬ ಈ ಪ್ರದೇಶದಲ್ಲಿ ಇದ್ದು ಸುಮಾರು ಇಪ್ಪತ್ತೈದು ಎಕರೆ ಪ್ರದೇಶವನ್ನು ಕೊಳಚೆ ಪ್ರದೇಶ ಎಂದು ಘೋಷಣೆ ಮಾಡಲಾಗಿತ್ತು. ನಾಲ್ಕುನೂರ ಐವತ್ತು ಜನ ಹಕ್ಕುಪತ್ರವನ್ನು ಸಹ ಈಗಾಗಲೇ ಪಡೆಯಲಾಗಿದೆ. ಆದರೆ ಗಾಂಧಿನಗರ ಪ್ರದೇಶದಲ್ಲಿ ವಾಸವಿರುವ ಕೆಲವರು ಹೆಚ್ಚುವರಿ ಸೈಟ್ಗಳನ್ನು ಮಾಡಿಕೊಂಡಿದ್ದು ಈಗ ಕೊಳಚೆ ಪ್ರದೇಶ ರದ್ದು ಮಾಡಬೇಕು ಎಂದು ಪ್ರಯತ್ನ ನಡೆಸಿದ್ದಾರೆ. ಕೆಲವರು ಒಂದಕ್ಕಿಂತ ಹೆಚ್ಚು ನಿವೇಶನ ಪಡೆದಿದ್ದು ತಮ್ಮ ಜಾಗಕ್ಕೆ ಹಕ್ಕುಪತ್ರ ಸಿಗುವುದಿಲ್ಲ, ಕೊಳಚೆ ಪ್ರದೇಶ ಘೋಷಣೆ ಇದಕ್ಕೆ ಅಡ್ಡಿ ಬರಲಿದೆ ಎಂದು ಕೊಳಚೆ ಪ್ರದೇಶವೇ ಬೇಡ ಎಂದು ಹೇಳುತ್ತಿರುವುದು ಸರಿಯಲ್ಲ. ಪ್ರಗತಿಪರ ದಲಿತ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ ಎಲಿಶಾ ಯಲಕಪಾಟಿ ಮಾತನಾಡಿ, ನಾವು ಕೊಳಚೆ ಪ್ರದೇಶ ಎಂದು ತೆಗೆಯಬೇಡಿ ಎಂದು ಜಿಲ್ಲಾಧಿಕಾರಿಗಳಿಗೆ ಮನವಿ ನೀಡಿದರೆ ನಮ್ಮ ಮೇಲೆ ಆರೋಪ ಮಾಡುತ್ತಿದ್ದಾರೆ. ಮನವಿ ಸಲ್ಲಿಸುವ ನಮ್ಮ ಹಕ್ಕನ್ನು ತೆಗೆದುಹಾಕಿ ಸಮಾಜಕ್ಕೆ ಧಕ್ಕೆ ತರುವ ಕೆಲಸ ಮಾಡುತ್ತಿದ್ದಾರೆ. ಗಾಂಧಿನಗರವನ್ನು ಕೊಳಚೆ ಪ್ರದೇಶವೆಂದು ಯಾವುದೇ ಕಾರಣಕ್ಕೂ ತೆಗೆಯಬಾರದು ಎಂದರು. ಸುದ್ದಿಗೋಷ್ಠಿಯಲ್ಲಿ ರಾಮಪ್ಪ ಕೋರ್ವರ್, ರಾಜು ಬಾಬನೂರ್, ಚಂದ್ರ ಸಾದಿ, ಮಾರುತಿ ಶೆಟ್ಟರ್, ನಿಂಗಪ್ಪ ಚಲವಾದಿ ಸೇರಿದಂತೆ ಹಲವರು ಇದ್ದರು.
ಆದ ನಂತರ ಮುಂದುವರೆದು ಸರ್ಕಾರದ ಹೋದ ಹೋದ ಸರಿ ಒಂದು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸರ್ಕಾರ ಒಂದು ಆದೇಶವನ್ನು ಹೊರಡಿಸಿತು. ರಾಜ್ಯಾದ್ಯಂತ ಏನು ಕೊಳಚೆ ಪ್ರದೇಶ ಅಂತ ಘೋಷಣೆ ಆದಂಥ ಪ್ರದೇಶಗಳದವು, ಅಲ್ಲಿ ವಾಸಿಸುವ ಜನರಿಗೆ ಸರ್ವೆ ಮಾಡಿ ಹಕ್ಕುಪತ್ರ ಕೊಡುವಂತ ಕಾರ್ಯ ನಾವು ಹಮ್ಮಿಕೋಬೇಕು. ನಿಗಮದಿಂದ ಕೊಳಚೆ ಪ್ರದೇಶದ ನಿವಾಸಿಗಳಿಗೆ ಹಕ್ಕುಪತ್ರ ಕೊಡುವಂತ ಒಂದು ಯೋಜನೆಯನ್ನ ಕೊಳಗೇರಿ ಅಭಿವೃದ್ಧಿ ಮಂಡಳಿಯಿಂದ ಹಾಕೊಂತು. ಅದರ ನಿಮಿತ್ತವಾಗಿ ನಮ್ಮ ಗಾಂಧಿನಗರ ಪ್ರದೇಶಕ್ಕೆ ಕೊಳಚೆ ಪ್ರದೇಶದ ಆ, ಸಂಬಂಧಪಟ್ಟಂತ ಏರಿಯಾಕ್ಕೆ ಕೊಳಗೇರಿ ಅಭಿವೃದ್ಧಿ ಮಂಡಳಿಯ ಪದಾಧಿಕಾರಿಗಳು ಬಂದು ಯಾರ್ಯಾರ ಯಾವ ಮನೆಯಲ್ಲಿದ್ದಾರೆ ಅನ್ನೋದನ್ನ ಪಟ್ಟಿ ಮಾಡಿಕೊಂಡು ಆ ಸದರಿ ಮನೆಯಲ್ಲಿರೋರಿಗೆ ಹಕ್ಕು ಪತ್ರವನ್ನ ಕೊಟ್ಟರು. ಪತ್ರವನ್ನ ನಾವು ಸಬ್ ರಿಜಿಸ್ಟರ್ನಲ್ಲಿ ಕೊಟ್ಟು ಫೀ ಕಟ್ಟಿ ಅದನ್ನು ನೋಂದು ಮಾಡಿಕೊಂಡು ಪಟ್ಟಣ ಪಂಚಾಯತಿಯಲ್ಲಿ ಕೊಟ್ಟು ಆಲ್ಮೋಸ್ಟ್ ಅಲ್ಲಿ ಹೆಚ್ಚು ನಾನೂರ ಐವತ್ತು ಜನ ಹಕ್ಕು ಪತ್ರವನ್ನು ಪಡೆದಿದ್ದಾರೆ. ಪರಿಸ್ಥಿತಿ ಹೀಗಿರುವಾಗ ಏನು ಗಾಂಧಿನಗರ ಪ್ರದೇಶದಲ್ಲಿ ವಾಸವಾಗಿರುವಂತ ಯೂನಿಟ್ಗೆ ಒಂದು ಸಾವಿರದ ಎರಡ್ನೂರು ಸ್ಕ್ವೇರ್ ಫೀಟ್ ಅವ್ರು ಕೊಡ್ತಾರೆ. ಈ ಒಂದು ಸಾವಿರದ ಎರಡ್ನೂರು ಸ್ಕ್ವೇರ್ ಫೀಟು ಇವರು ಒಂದಕ್ಕಿಂತ ಹೆಚ್ಚಿನ ನಿವೇಶನ ಇದ್ದಾಗ ಸಕ್ರಮ ಮಾಡ್ಕೊಳ್ಳೋಕೆ ಆಗೋದಿಲ್ಲ ಕೆಲವೊಬ್ಬರಿಗೆ. ಬೈ ಅವ್ರ ಹೆಸರು ಹೇಳ್ತಾರೆ, ಯಾವ ವ್ಯಕ್ತಿ ಎಷ್ಟು ಸೈಟ್ ಹೊಂದಿದ್ದ ಅನ್ನೋದು. ಅರವತ್ತು ನಾಲ್ಕರದ್ದು ಸ್ಕ್ವೇರ್ ಫೀಟ್ ಮಾತ್ರ ಅವಕಾಶ ಇತ್ತು. ಇವರು ಅರವತ್ತು ನಾಲ್ಕು ನಾಲ್ಕು ಐದು ಆರು ಸೈಟ್ ಹೊಂದಿದ್ದಾರಲ್ಲ, ಇದು ಸಕ್ರಮ ಮಾಡ್ಕೊಳ್ಳಿಕ್ಕೆ ಆಗದೇ ಇರುವಂತ ನಿಮಿತ್ತದಲ್ಲಿ ಈ ಏಳೆಂಟು ಜನ ಸೇರ್ಕೊಂಡು ಮುಗ್ಧ ಜನರನ್ನ ಕರ್ಕೊಂಡು ಆಬ್ಜೆಕ್ಷನ್ ಸಲ್ಲಿಸಲಿಕ್ಕೆ ನಿಗದಿತವಾದಂಥ ಕಾಲಮಿತಿ ಮುಗಿದ ನಂತರ ನಮಗೆ ಸ್ಲಮ್ ಡಿಕ್ಲೇರ್ ಆಗಿದ್ದನ್ನ ಡಿ ನೋಟಿಫಿಕೇಶನ್ ಮಾಡ್ಬೇಕಂತಂದು ವಿವಿಧ ಪ್ರಾಧಿಕಾರಕ್ಕೆ ದೂರು ಕೊಡ್ತಾ ಬಂದ್ರು. ಜಿಲ್ಲಾಧ್ಯಕ್ಷರಿಗೂ ವಿವಿಧ ಪ್ರಾಧಿಕಾರಕ್ಕೂ ಪಟ್ಟಣ ಪಂಚಾಯತಿಯಿಂದ ಕಳಿಸಲ್ಪಟ್ಟದ. ವ್ಯವಸ್ಥೆ ಹೀಗಿರುವಾಗ ಏನು ಇವರು ತಮ್ಮ ದೂರಿನಲ್ಲಿ ಹೇಳ್ತಾ ಇದ್ದಾರ, ಏನು ಕಬಲಾಯಿತಿ ಪಟ್ಟ ಕೊಟ್ಟಿರುತ್ತಾರೆ.
Canara plus news, Karwar.